ಕೋರ್ಟ್ ಮೆಟ್ಟಿಲೇರಿದಂಥ ಒಂದು ಪ್ರಕರಣ ಹೊಸ ರೂಲ್ಸ್ಗೆ ದಾರಿ ಮಾಡಿಕೊಡ್ತು. ಇನ್ನು ಮುಂದೆ ಜಮೀನು ಆಸ್ತಿ ನೋಂದಣಿಗೆ ಈ ದಾಖಲೆ ಬೇಕೇ ಬೇಕು. ಸಾಮಾನ್ಯವಾಗಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ವಂಚನೆ ನಡೀತಾ ಇದೆ. ಈ ಫ್ರಾಡ್ ಕೇಸಸ್, ಅದರಲ್ಲೂ ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕಾದ್ರೂ ತುಂಬ ಜವಾಬ್ದಾರಿಯಾಗಿ ಜಾಗರೂಕರಾಗಿ ಮಾಡಬೇಕಾಗುತ್ತೆ. ಸೊ ತಮ್ಮದಲ್ಲದೆ ಇರೋ ಆಸ್ತಿಯನ್ನು ತಮ್ಮದು, ನಮ್ಮ ಹೆಸರಲ್ಲಿದೆ ಅಂತ ಹೇಳಿಕೊಂಡು ದುಡ್ಡು ಮಾಡ್ಕೊಳೋರೆ ತುಂಬ ಜಾಸ್ತಿ ಆಗಿದ್ದಾರೆ. ಇದೇ ರೀತಿಯಾಗಿ ಫೇಕ್ ಡಾಕ್ಯುಮೆಂಟನ್ನು ರೆಡಿ ಮಾಡಿಬಿಟ್ಟು ಒಬ್ಬರು ಹೀಗೆ ಪ್ರಾಪರ್ಟಿಯನ್ನು ಸೇಲ್ ಮಾಡಿದ್ದಾರೆ. ಸೊ ಅದೇ ಒಂದು ಪ್ರಕರಣ ಹೈಕೋರ್ಟ್ ಮೆಟ್ಲೇರಿತ್ತು. ಆ ಒಂದು ಸಮಯದಲ್ಲಿ ಹೊಸ ರೂಲ್ಸ್ ಹೈಕೋರ್ಟಿಂದ ಬಿಡುಗಡೆ ಆಗಿರುವಂಥದ್ದು ಜಾರಿಯಾಗಿದೆ. ಆಸ್ತಿ ನೋಂದಣಿಗೆ ಆಧಾರ್ ಪರಿಶೀಲನೆ ಕಡ್ಡಾಯ ಅಂತ ಹೈಕೋರ್ಟ್ ತೀರ್ಪು ಕೊಟ್ಟಿದೆ. 2016ರ ಆಧಾರ್ ಆಕ್ಟ್, ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರದ ಅಡಿಯಲ್ಲಿ ಆಧಾರ್ ಕಾರ್ಡ್ ಪಡೆದುಕೊಂಡಿರುವ ವ್ಯಕ್ತಿಯ ಆಧಾರ್ ಕಾರ್ಡನ್ನು OTP ಮೂಲಕ ಪರಿಶೀಲಿಸಿ ದೃಢೀಕರಿಸಬೇಕು ಅಂತ ತಿಳಿಸಲಾಗಿದೆ. Inspector General of Registration UIDAIನಲ್ಲಿ ನೋಂದಾಯಿಸಿಕೊಂಡಿರಬೇಕು. ಹೀಗಾಗಿ ಇನ್ನು ಮುಂದೆ ಆಸ್ತಿ ಖರೀದಿ ಮತ್ತು ಮಾರಾಟ ಮಾಡೋ ಸಮಯದಲ್ಲಿ ಕಚೇರಿಯಲ್ಲಿ ಆಸ್ತಿ ನೋಂದಣಿ ಮಾಡಿಸ್ಕೊಳ್ಳುವಾಗ ಆಧಾರ್ ಪರಿಶೀಲನೆ, ಅಂದರೆ ಆಧಾರ್ ವೆರಿಫಿಕೇಶನ್ ಮಾಡೋದು ಕೂಡ ಕಡ್ಡಾಯವಾಗಿದೆ. ಯಾವುದೇ ವ್ಯಕ್ತಿ ಆಧಾರ್ ಪರಿಶೀಲನೆ ಮಾಡಿದಾಗ ಅದು ನಕಲಿ ಅಂತ ಕಂಡು ಬಂದರೆ ರಿಜಿಸ್ಟ್ರೇಷನ್ ಪ್ರಕ್ರಿಯೆಯನ್ನು ಮುಂದುವರಿಸಬಾರದು ಅಂತ ಹೈಕೋರ್ಟ್ ತೀರ್ಮಾನ ನೀಡಿದೆ. ಹೀಗಾಗಿ ಇನ್ನು ಮುಂದೆ ಯಾವುದೇ ಆಸ್ತಿ ನೋಂದಣಿ ಸಮಯದಲ್ಲಿ ಆಧಾರ್ ಕಾರ್ಡ್ ಪರಿಶೀಲನೆ ಕೂಡ ತುಂಬಾ ಮುಖ್ಯವಾಗಿರುತ್ತೆ. ಈ ದಾಖಲೆಯನ್ನು ಒದಗಿಸದೆ ಇದ್ದರೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ಕೂಡ ಸಾಧ್ಯವಿಲ್ಲ. ತುಂಬಾ ಹುಷಾರ್.